ನಡಿಯಂದರೆ ನಡೆದೇನ, ಕೂಡಂದ್ರೆ ಕೂತೇನ, ಹಾಡಂದ್ರಾಡಿಸಿ ನಕ್ಕೇನ. ನಡೆಯಂದರೆ ನಡೆದೇನ, ಕೂಡಂದ್ರ ಕೂತೇನ, ಹಾಡಂದ್ರ ಆಡಿಸಿ ನಕ್ಕೇನ. ನನ್ನಾಕಿ ಕೀಲ್ಗೊಂಬೆ ಚಾವಿ ನಾನೇನಾ, ಕೀಲ್ಗೊಂಬೆ ಚಾವಿ ನಾನೇನಾ. ನಡಿಯಂದರೆ ನಡೆದೇನ, ಕೂಡಂದ್ರ ಕೂತೇನ, ಹಾಡಂದ್ರೆ ಆಡಿಸಿ ನಕ್ಕೇನ, ಹಾಡಂದ್ರ ಆಡಿಸಿ ನಕ್ಕೇನ. ಬಣಗಾರ ಬೇಡ್ದೋಳು, ಬಂಗಾರದ ಗುಣದೋಳು, ಅಂಗಾರದ ಸಿಂಗಾರ ಮೈಯೊಳಗ ನನ್ನಾಕಿ, ಅಂಗುಣಿಯ ಅನ್ನವ ತಿಂದೋಳು, ಅಂಗುಣಿಯ ಅನ್ನವ ತಿನ್ನದೋಳು. ನಡಿಯಂದರೆ ನಡೆದೇನ, ಕೂಡಂದ್ರೆ ಕೂತೇನ, ಹಾಡಂದ್ರೆ ಆಡಿಸಿ ನಕ್ಕೇನ, ಹಾಡಂದ್ರ ಆಡಿಸಿ ನಕ್ಕೇನ. ಬೆಡಗಿನ ಮೈಯೋಳು, ಗಡಸಿನ ನುಡಿಯೋಳು, ಕಡುಕೋಪ ಮನದಾಗ ಇರದೋಳು, ಕಡ್ಕೋಪ ಮನದಾಗ ಇರದೋಳು. ನನ್ನ ಕಿಮ್ಮಟ್ಸನ್ನ ಬೆವರಿಲೆ ತೊಳೆದೋಳು, ಮಟ್ಸನ್ನ ಬೆವರಿಲೆ ತೊಳೆದೋಳು. ನಡಿಯಂದರೆ ನಡೆದೇನ, ಕೂಡಂದ್ರೆ ಕೂತೇನ, ಹಾಡಂದ್ರ ಆಡಿಸಿ ನಕ್ಕೇನ, ಹಾಡಂದ್ರೆ ಆಡಿಸಿ ನಕ್ಕೇನ. ನೋಡಾಕ ಚಂದೆಲ್ಲ, ಮಾಡಾಕೆ ಅಂಜೊಲ್ಲ, ಅತ್ತಿಯ ಹಣ್ಣು ಇವಳಲ್ಲ ನನ್ನಾಕಿ, ನೀರಲ ಹಣ್ಣ ಗುಣದವಳು, ನೀರಲ ಹಣ್ಣ ಗುಣದವಳು. ನಡೆಯಂದರೆ ನಡೆದೇನ, ಕೂಡಂದ್ರೆ ಕೂತೇನ, ಹಾಡಂದ್ರ ಆಡಿಸಿ ನಕ್ಕೇನ, ಹಾಡಂದ್ರ ಆಡಿಸಿ ನಕ್ಕೇನ. ಅಕ್ಷರವ ಕಲಿತಿಲ್ಲ, ಸ್ವರಲಯ ಬಿಟ್ಟಿಲ್ಲ, ಸಂಸಾರದ ಸರಿಗಾಮ ಇವಳೆಲ್ಲ ನನ್ನಾಕಿ, ಸಂಸ್ಕೃತಿಯ ಸಾರ ತಿಳಿದವಳು, ಸಂಸ್ಕೃತಿಯ ಸಾರ ತಿಳಿದವಳು. ನಡೆಯಂದರೆ ನಡೆದೇನ, ಕೂಡಂದ್ರೆ ಕೂತೇನ, ಹಾಡಂದ್ರ ಆಡಿಸಿ ನಕ್ಕೇನ, ಹಾಡಂದ್ರ ಆಡಿಸಿ ನಕ್ಕೇನ.
ಹೊರ ಪ್ರೀತಿ ಇರದವಳು, ಅದರ ರೀತಿ ಅರಿತವಳು, ಜಗವರೆತು ಬಾಳ್ವೆ ಮಾಡೋಳು ನನ್ನಾಕಿ. ಮುತ್ತಂತೆ ಮೂರನ್ನ ಹೆತ್ತೋಳು, ಮುತ್ತಂತೆ ಮೂರನ್ನ ಹೆತ್ತೋಳು. ನಡಿಯಂದರೆ ನಡೆದೇನ, ಕೂಡಂದ್ರೆ ಕೂತೇನ, ನಡಿಯಂದರೆ ನಡೆದೇನ, ಕೂಡಂದ್ರೆ ಕೂತೇನ, ಹಾಡಂದ್ರ ಆಡಿಸಿ ನಕ್ಕೇನ, ಹಾಡಂದ್ರ ಆಡಿಸಿ ನಕ್ಕೇನ. ಜಗಳಿಲ್ದ ಸಂಸಾರ, ಉಪ್ಪಿಲ್ದ ತಿಳಿಸಾರ, ಚಕ್ರಿಲ್ದ ಗಾಡಿ ಸಾಗಲ್ಲ, ಚಕ್ರಿಲ್ದ ಗಾಡಿ ಸಾಗಲ್ಲ. ಗಂಡಸಿಗೆ ಹೆಣ್ಣಿಲ್ದ ಬದುಕು ಪೂರ್ಣಲ್ಲ, ಹೆಣ್ಣಿಲ್ದ ಬದುಕು ಪೂರ್ಣಲ್ಲ, ಹೆಣ್ಣಿಲ್ದ ಬದುಕು ಪೂರ್ಣಲ್ಲ, ಹೆಣ್ಣಿಲ್ದ ಬದುಕು ಪೂರ್ಣಲ್ಲ.